ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ. ಸ್ನೇಹಿತರೆ, ನೀವೇ ನೋಡಿದ್ರ ಒಂದು ವಾರದಿಂದ ಪ್ರಜ್ವಲ್ ರೇವಣ್ಣ ಅವರ ಒಂದು ಲೈಂಗಿಕ ಹಗರಣ ಎಷ್ಟರ ಮಟ್ಟಿಗೆ ಭಾರತದಲ್ಲಿ ದೊಡ್ಡ ಸುದ್ದಿಯನ್ನ ಮಾಡ್ತಾ ಇದೆ. ಇದು ಗಿನ್ನಿಸ್ ದಾಖಲೆ ಮಾಡುವಂತಹ ಒಂದು ಅತ್ಯಂತ ಕ್ರೂರವಾದಂತಹ ಪ್ರಕರಣ. ಇಂತಹ ವಿಕೃತ ಕಾಮಿಯನ್ನ, ಇಂತಹ ಹೆಣ್ಣು ಬಾಗನನ್ನ, ಇಂತಹ ಒಂದು ಕೆಟ್ಟ ಮನುಷ್ಯನನ್ನ ನಾವು ಆಯ್ಕೆ ಮಾಡಿ ದೆಹಲಿಗೆ ನಾವು ಕಳಿಸಿದ್ರೆ ನಮ್ಮ ನಾಡಿನ ಮರ್ಯಾದೆ ಏನಾಗುತ್ತೆ? ಹೆಣ್ಣು ಮಕ್ಕಳ ಗೌರವ ಏನಾಗುತ್ತೆ? ಇಂತಹ ಹೆಣ್ಣು ಸೈಕೋಪಾತ್ನನ್ನು ಖಂಡಿತವಾಗ್ಲೂ ನಾವು ಯಾವುದೇ ಕಾರಣಕ್ಕೂ ಸಹ ರಾಜಕೀಯ ಕ್ಷೇತ್ರದಲ್ಲಿ ಇಟ್ಕೋಬಾರ್ದು, ಬಹಿಷ್ಕಾರ ಮಾಡಬೇಕು. ಹಾಸನದ ಜಿಲ್ಲೆಯ ಜನತೆಗೆ ನಿಜವಾಗ್ಲೂ ಮಾನ ಮರ್ಯಾದೆ ಹಾಗೂ ಒಂದು ಸ್ವಾಭಿಮಾನ ಅನ್ನೋದು ಇದ್ರೆ ಇಂತಹ ಪ್ರಜ್ವಲ್ ರೇವಣ್ಣವನ್ನು ಹಾಗೂ ಅವರ ಅಮ್ಮನನ್ನ ದಯವಿಟ್ಟು ಈ ರಾಜಕೀಯ ಕ್ಷೇತ್ರದಿಂದ ತೊಲಗಿಸಿ ಅಂತ ನಾನು ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ನಾಡಿಗೆ ಏನು ಅಂತ ಸಂದೇಶ ಕೊಡ್ತಾರೆ ಪ್ರಜ್ವಲ್ ರೇವಣ್ಣ ಅವರು ಮತ್ತೆ ಒಂದು ಚುನಾವಣೆಗೆ ಕಂಟೆಸ್ಟ್ ಮಾಡಿದ್ರೆ ಮತ್ತು ಈಗಿನ ಚುನಾವಣೆಗೆ ಕಂಟೆಸ್ಟ್ ಮಾಡಿದ್ರಲ್ಲ, ಖಂಡಿತವಾಗ್ಲೂ ಅವ್ರನ್ನ ಬೈಕಾಟ್ ಮಾಡಬೇಕು. ಗೆದ್ರೂ ಸಹ ದೆಹಲಿಗೆ ಅವನನ್ನ ಕಳಿಸ್ಬಾರ್ದು. ನಮ್ಮ ಕರ್ನಾಟಕಕ್ಕೆ ಹೆಣ್ಣು ಮಕ್ಕಳನ್ನ 2000 ಕೇಸು ಅಂದ್ರೆ ನೋಡಿ, ಇದೆಲ್ಲವೂ ಸಹ ಇದೇನು ಇವತ್ ಮಾಡಿದ್ದಲ್ಲ, ನಿನ್ನೆ ಮಾಡಿದ್ದಲ್ಲ, ವರ್ಷಾನುಗಟ್ಲೆ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ಕಿರುಕುಳಗಳನ್ನ ಮಾಡಿ ಅವರನ್ನ ಕೆಟ್ಟದಾಗಿ ವರ್ತನೆಯನ್ನ ಮಾಡ್ಕೊಂಡು, ಯಾಕೆ ಇವರನ್ನ ಅಪ್ಪ ಏನೋ ಅಮ್ಮ ಮತ್ತೆ ತಂಗಿನ ಜೊತೆ ಬೆಳೆದಿಲ್ವಾ? ಎಲ್ಲರೂ ಸಹ ಹೆಣ್ಣು ಮಕ್ಕಳು ಇವರ ಮಂಚದ ಮೇಲೆ ಹಾಸಿಗೆ ಆಗಿ ಮಲ್ಕೋಬೇಕಾ? ಏನ್ ಸ್ವಾಮಿ ಇದು? ನಿಜವಾಗ್ಲೂ ಗಂಡಸರು ಮಾಡುವಂತಹ ಕೆಲ್ಸನ ಇದು? ಎಲ್ಲಾ ಗಂಡಸರಿಗೂ ಹೇಳ್ತಾ ಇಲ್ಲ ನಾನು. ಇಂತಹ ಒಂದು ಕೆಟ್ಟ ಮನುಷ್ಯನನ್ನ, ಕೆಟ್ಟ ಹುಳುವನ್ನ ಖಂಡಿತವಾಗಿಯೂ ನಾಡಿನ ಹೆಣ್ಣು ಮಕ್ಕಳು ಕ್ಷಮಿಸೋದಿಲ್ಲ. ಎಲ್ಲೋ ಹೋಗಿ ದೇಶದಲ್ಲಿ ಅಡಗಿಸಿ ಕೂತ್ಕೊಂಡ್ರೆ ಆಗಲ್ಲ ಸ್ವಾಮಿ. ಪ್ರಜ್ವಲ್ ರೇವಣ್ಣ ಅವರೇ, ನೀವು ಒಂದಲ್ಲ ಒಂದಿವ್ಸ ಭಾರತಕ್ಕೆ, ಕರ್ನಾಟಕಕ್ಕೆ, ಹಾಸನಕ್ಕೆ ಬರ್ಲೇಬೇಕು. ಖಂಡಿತವಾಗ್ಲೂ ನಿಮ್ಮ ರಾಜಕೀಯ ಭವಿಷ್ಯ ಇವತ್ತಿಗೆ ಕೊನೆ ಆಯಿತು. ಯಾವುದೇ ಹೆಣ್ಣು ಮಕ್ಕಳು ಸಹ ನಿಮಗೆ ಮತವನ್ನ ಹಾಕುವುದಿಲ್ಲ ಹಾಗೂ ಬಹಿಷ್ಕಾರ ಮಾಡ್ತಿದೀವಿ. ನಿಜವಾಗ್ಲೂ ಇಂತಹ ಒಂದು ಪ್ರಕರಣ ನಾವು ಯಾವತ್ತಿಗೂ ಸಹ ಕಲ್ಪನೆ ಮಾಡ್ಲಿಕ್ಕೆ ಆಗಲ್ಲ. ಎಲ್ಲ ಹೆಣ್ಣು ಮಕ್ಕಳ ಮೇಲೆ ಒಂದು ಲೈಂಗಿಕ ಕಿರುಕುಳ ಮಾಡಿದ್ದಾರೆ ಅಂದ್ರೆ ಯೋಚನೆ ಮಾಡಿ. ಅತ್ಯಾಚಾರಿಗಳು, ಭ್ರಷ್ಟರು ಹಾಗೂ ಏನೋ ಕ್ರಿಮಿಗಳು ಅಂದ್ರೆ ಇವರೇ. ಈ ಪ್ರಜ್ವಲ್ ರೇವಣ್ಣ ಯುವ ಜನತೆಗೆ ಏನಂತ ಸಂದೇಶ ಕೊಡ್ತಾ ಇದ್ರ? ಹೆಣ್ಣು ಮಕ್ಕಳಿಗೆ ರಕ್ಷಣೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ನೀವು ಜೆಡಿಎಸ್ ಪಕ್ಷದಲ್ಲಿ ಇದ್ದು ಹಾಗೆ ಇದ್ದು ಇವಾಗ ಬಿಜೆಪಿ ಸೇರ್ಕೊಂಡು ಏನೋ ಒಂದ್ ಮಾಡಿದ್ದೀರಾ. ಆದ್ರೆ ಇಂತಹ ವಿಚಾರಗಳಲ್ಲಿ ನಮ್ಮ ಕರ್ನಾಟಕದ ಹೆಣ್ಣು ಮಕ್ಕಳು ಖಂಡಿತವಾಗ್ಲಿಯೂ ಸಹ ನಿಮ್ಗೆ ಯಾವುದೇ ರೀತಿಯಾಗಿಯೂ ಸಹ ನಿಮ್ಗೆ ಕ್ಷಮಿಸಲಾರದಂತಹ ಒಂದು ಹಗರಣ ಆಗಿದೆ ಇದು. ಗಿನ್ನಿಸ್ ದಾಖಲೆ ಮಾಡುವಂತಹ ಲೈಂಗಿಕ ಹಗರಣ ಆಗಿದೆ ಪ್ರಜ್ವಲ್ ರೇವಣ್ಣ ಅವರು. ದಯವಿಟ್ಟು ಇದಕ್ಕೆ ಯಾವುದೇ ರೀತಿಯಾಗಿ ವಕೀಲರು ವಕಾಲತ್ತು ಕೊಡಬಾರ್ದು. ಏನಂತ ವಕಾಲತ್ತು ಕೊಡ್ತೀರಾ ನೀವು? ನಿಮ್ಮಲ್ಲಿ ಹೆಣ್ಮಕ್ಳಿಲ್ವಾ, ಅಮ್ಮಂದಿರಿಲ್ವಾ? ಇಂತಹ ಒಂದು ಒಂದು ಕೆಟ್ಟ ಅತ್ಯಾಚಾರಿಗೆ ನೀವು ಹೋಗ್ಬಿಟ್ಟು ವಕಾಲತ್ತು ಎಲ್ಲ ಹೂಡ್ತಾ ಇದ್ದೀರಾ, ಹಾಗೂ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ, ಬೆಂಬಲಿಗರು ಸಪೋರ್ಟ್ ಮಾಡ್ತಾರೆ. ಹಾಸನದ ಜಿಲ್ಲೆಯ ಸ್ವಾಭಿಮಾನಿಗಳಾಗ್ರಿ.
ಯಾಕೆ ಇಂತಹ ಒಂದು ಅತ್ಯಾಚಾರಿಗೆ ನೀವು ಸಪೋರ್ಟ್ ಅನ್ನ ಮಾಡ್ತೀರಾ, ಬೆಂಬಲ ಮಾಡ್ತೀರಾ? ಚಪ್ಪಲಿ ತಗೊಂಡು ಹೊಡೆದು ಊರು ಮೆರವಣಿಗೆ ಮಾಡ್ಬೇಕು ಪ್ರಜ್ವಲ್ ರೇವಣ್ಣವನ್ನ. ಬಟ್ಟೆ ಬಿಚ್ಚಿ ಕರ್ನಾಟಕದ ಸುತ್ತಲೂ ಮೆರವಣಿಗೆ ಮಾಡ್ಬೇಕು. ಇಂತಹವನನ್ನ, ಇಂತಹ ಅತ್ಯಾಚಾರಿಯನ್ನ ಖಂಡಿತವಾಗ್ಲೂ ನಾವು ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. ಹಾಗೂ ಅವರ ಹಿಂದಿನ ಭವಿಷ್ಯ, ರಾಜಕೀಯ ಭವಿಷ್ಯ ಖಂಡಿತವಾಗ್ಲೂ ಅವರು ನಾಶ ಮಾಡ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಸಹ ನಾಡಿನ ಹೆಣ್ಣು ಮಕ್ಕಳು, ಮಹಿಳೆಯರು, ಹಿಂದೂ ಸಂಘಟನೆಗಾರರು ಎಲ್ರಿ ಹೋಗಿದ್ದೀರಾ? ಹಿಂದೂ ಸಂಘಟನೆಗಾರರು ಬನ್ರಿ, ಹೋಗ್ರಿ, ಅವನ್ನ ಹುಡ್ಕೊಂಡ್ ಬನ್ರಿ, ಹುಡ್ಕೊಂಬಂದು ಗಲ್ಲಿಗೆ ಏರಿಸ್ರಿ ಅವನ್ನ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಮಾಡ್ತೀನಿ ಅಂತ ಹೇಳ್ತಾರಲ್ಲ ಹಿಂದೂ ಸಂಘಟನೆಗಾರರು, ಈ 2000 ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ಕ್ರಿಯೆಯನ್ನ ನಡೆಸಿ ಅವರ ಮೇಲೆ ಲೈಂಗಿಕ ದೌರ್ಜನ್ಯನ ಮಾಡಿ ಎಲ್ಲೋ ಹೋಗಿ ಕುತ್ಕೊಂಡಿದ್ದಾನೆ. ಇವನು ತಗೊಂಡ್ ಬಂದ್ಬಿಟ್ಟು ಎಷ್ಟು ಜನ ಹಿಂದೂ ಸಂಘಟನೆ, RSS ಎಲ್ಲರೂ ಇದ್ದೀರಲ್ಲ, ಎಲ್ಲೋಗಿದ್ದೀರಾ ನೀವು? ನಾಡಿನ ಹೆಣ್ಣು ಮಕ್ಕಳ, ಕರ್ನಾಟಕದ ಹೆಣ್ಣು ಮಕ್ಕಳ ಮಾನ ಮರ್ಯಾದೆಯನ್ನ ಊರ್ ಬೀದಲ್ಲ ದೇಶದಂತೆ ಅಂತೆಲ್ಲ ಹರಾಜನ್ನ ಹೋಗ್ಬಿಟ್ಟಿದ್ದಾರೆ. ಇಷ್ಟೆಲ್ಲ ಆದ್ರೂ ಸಹ ಪ್ರಜ್ವಲ್ ರೇವಣ್ಣ ಎಲ್ಲ ದೇಶಕ್ಕೆ ಹೋಗಿ ಕುತ್ಕೊಂಡಿದ್ದಾನೆ. ದಯವಿಟ್ಟು ಇಂಥವನ್ನ ತೆಗೆದುಕೊಂಡ್ ಬಂದ್ಬಿಟ್ಟು ಇವನ್ನ ಗಲ್ಲಿಗೇರಿಸಲೇಬೇಕು. ಗಲ್ಲಿಗೇರಿಸಿದ್ರು ಸಹ ಯಾವುದೇ ಕಾರಣಕ್ಕೂ ಪಾಪ ಬರಲ್ಲ ಕಣ್ರಿ, ಖಂಡಿತವಾಗ್ಲೂ ಪಾಪ ಬರಲ್ಲ. ನಿಜವಾಗ್ಲೂ ಹೇಳ್ತೀನಿ, ಅಂತಹ 2000 ಕೇಸ್ಗಳು ಅಂದ್ರೆ ಯೋಚನೆ ಮಾಡಿ, ಪ್ರತಿಯೊಬ್ರು ಹೆಣ್ಣು ಮಕ್ಕಳ ಮಾನ ಹೋಗಿದೆ, ಮರ್ಯಾದೆ ಹೋಗಿದೆ. ಅವ್ರಿಗೆ ನಿಜವಾಗ್ಲೂ ಬದುಕ್ತಾರಾ? ಯೋಚನೆ ಮಾಡಿ, ಬದುಕುವಂತ ನಿಜವಾಗ್ಲೂ ನಡೆಯಲ್ಲ ಅವರು. ಎಷ್ಟು ಹೆಣ್ಣು ಮಕ್ಕಳ ಕುಟುಂಬ ಹಾಳಾಗೋಗಿದೆ, ಅವರ ತಮ್ಮಂದಿರು, ಅಪ್ಪ ಅಮ್ಮ, ಗಂಡಂದಿರು ಎಲ್ಲಿಗೆ ಹೋಗ್ತಾರೆ ಹೇಳಿ? ಅಮಾಯಕ ಏನೋ ಒಂದು ಸಹಾಯ ಮಾಡ್ಲಿಕ್ಕೆ ಬಂದ್ರೆ ಮಂಜು ಕರೆಯುವಂತಹ ಇಂತಹ ಒಂದು ಕೆಟ್ಟ ಚಾಳಿ ನಿಜವಾಗ್ಲೂ ಈ ಸರ್ಕಾರಿ ಅಧಿಕಾರಿಗಳು ರಾಜಕೀಯದಲ್ಲಿ ತುಂಬಾ ನಡೀತಾ ಇದೆ, ತುಂಬಾನೇ ನಡೀತಾ ಇದೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಹೆಣ್ಣು ಮಕ್ಕಳಿಗೆ ರಕ್ಷಣೆಯನ್ನ ಕೊಡಿ. ಒಂದು ಸರಿಯಾದಂತಹ ಕಾನೂನನ್ನು ನೀವು ಸೃಷ್ಟಿ ಮಾಡ್ಲೇಬೇಕು. ಯಾಕೆಂದ್ರೆ ಇಂತಹ ಒಂದು ನೋಡ್ತಾನೆ ಇದ್ರೆ ಹೆಣ್ಣು ಮಕ್ಕಳ ಮೇಲೆ ಎಷ್ಟೊಂದು ಲೈಂಗಿಕ ಕಿರುಕುಳಗಳು ಮತ್ತೆ ಅತ್ಯಾಚಾರಗಳು, ಅವ್ರನ್ನ ಹತ್ಯೆ ಮಾಡುವಂತದ್ದು, ಕೊಲೆ ಮಾಡುವಂತದ್ದು, ಸಾಯಿಸುವಂತದ್ದು ಹೆಚ್ಚಾಗ್ತಾ ಇದೆ. ಇಂತಹ ಪ್ರಜ್ವಲ ರೇವಣ್ಣವನ್ನ ನಾವು ಆಯ್ಕೆ ಮಾಡಿ ದೆಹಲಿ ಕಳ್ಸಿದ್ರೆ ಖಂಡಿತವಾಗ್ಲೂ ನಾಡಿನ ಭವಿಷ್ಯ ಉಳಿಸಲ್ಲ ಅವರು, ಹೆಣ್ಣು ಮಕ್ಕಳ ಮರ್ಯಾದೆಯನ್ನ ಕಳ್ಸಲ್ಲ. ದಯವಿಟ್ಟು ಇಂಥವರನ್ನ ಬಹಿಷ್ಕಾರ, ರಾಜಕೀಯ ಕ್ಷೇತ್ರದಿಂದ ಬಹಿಷ್ಕಾರ ಮಾಡಿ ಗಲ್ಲಿಗೇರಿಸಿ ಅಂತ ನಾನು ಕೇಳ್ಕೊಂಡು, ಊರು ಮೆರವಣಿಗೆ ಮಾಡ್ಬೇಕು. ಈ ಕರ್ನಾಟಕಕ್ಕೆ ಬಂದ್ರೆ ಅವನ್ನ ಬೀದಿಲಿ ಬಟ್ಟೆ ಬಿಚ್ಚಿ ಊರು ಮೆರವಣಿಗೆ ಮಾಡ್ಬೇಕು ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಹಾಸನ ಜಿಲ್ಲೆದ ಹೆಣ್ಣು ಮಕ್ಕಳು ಕಾಯ್ತಾ ಇರಿ, ಬರ್ತಾನೆ, ಅವನ ಬಟ್ಟೆ ಬಿಚ್ಚಿ ಊರು ಮೆರವಣಿಗೆ ಮಾಡಿ ಅಂತ ನಾನು ಕೇಳ್ತಾ ಇದ್ದೀನಿ. ನಮಸ್ಕಾರ.